Hello everyone, welcome back to my channel. ನಾನು ಪೂಜಾ. ನಾನಿವತ್ತು ಮೆಂತ್ಯ ಸೊಪ್ಪು ಹಾಗೂ ಮೂಲಂಗಿ ಸೊಪ್ಪು ಮೂಲಂಗಿ ಪಲ್ಯನ ಮಾಡ್ಕೊಳ್ಳೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಮೆಂತ್ಯ ಸೊಪ್ಪನ್ನು ಕ್ಲೀನಾಗಿ ತೊಳೆದಿಟ್ಕೊಂಡು ಅದನ್ನು ನೀಟಾಗಿ ಕಟ್ ಮಾಡ್ಕೊಳ್ಬೇಕು. ಮೊದಲನೇದಾಗಿ ಒಂದು ಈರುಳ್ಳಿಯನ್ನು ಕಟ್ ಮಾಡ್ಕೊಳ್ಳಿ, ಒಂದು ಟೊಮೆಟೊ ಹಾಗೆ 2 ಹಸಿಮೆಣಸು ಹಾಗೂ ಪಚ್ಚೆಸರು ಬೇಳೆನ ನಾವು ಒಂದು 2 ಸ್ಪೂನ್ 3 ಸ್ಪೂನ್ ಆಗುವಷ್ಟು ತೊಗೊಂಡಿದ್ದೀನಿ. ಅದನ್ನು ಹಾಕಿಬಿಟ್ಟು ಚೆನ್ನಾಗಿ ಕುಕ್ಕರಿಗೆ ವಿಷಲ್ ಹಾಕ್ಕೊಳ್ಳಿ. ಹಾಗೆ ಒಂದು ಪ್ಯಾನನ್ನು ಇಟ್ಕೊಳ್ಳಿ, ಅದಕ್ಕೆ ಎಣ್ಣೆಯನ್ನು ಹಾಕಿ ಹಾಗೂ ಸಾಸಿವೆಯನ್ನು ಹಾಕಿ 1 ಸ್ಪೂನು ಹಾಗೂ 7ರಿಂದ 8 ಎಲೆ ಆಗುವಷ್ಟು ಕರಿಬೇವನ್ನು ಹಾಕಿ, 2 ಹಸಿಮೆಣಸು ನಾವೇನು ಕಟ್ ಮಾಡ್ಕೊಂಡಿರ್ತೀವಲ್ವ ಅದನ್ನು ಹಾಕಿ ಅದು ಚೆನ್ನಾಗಿ ಫ್ರೈ ಆಗ್ತಿದ್ದ ಹಾಗೆಯೇ ನಾವು ಒಂದು ದೊಡ್ಡ ಈರುಳ್ಳಿನ ಕಟ್ ಮಾಡ್ಕೊಂಡಿರ್ತೀವಲ್ವ ಅದನ್ನು ಆ್ಯಡ್ ಮಾಡಿ, ಅದಾದಮೇಲೆ ನಾವು ಟೊಮೆಟೊನ ಕೂಡ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ವ ಅದನ್ನು ಕೂಡ ಆ್ಯಡ್ ಮಾಡಿ ಇದನ್ನೆಲ್ಲವನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಫ್ರೈ ಆಗೋ ತನಕ ಇದನ್ನು ಫ್ರೈ ಮಾಡ್ತಾನೇ ಇರಿ. ಇದು ಮೆಂತ್ಯ ಸೊಪ್ಪು ಹೆಲ್ತಿಗೆ ತುಂಬ ಒಳ್ಳೆಯದು. ಇದು ಡಯಾಬಿಟಿಸ್ ಇದ್ದವರಿಗೆ ಹಾಗೂ BP ಇದ್ದವರಿಗೆ, ಶುಗರ್ ಇದ್ದವರಿಗೆ ಇದು ಒಂದು ಲೆವೆಲಿಗಿರುತ್ತೆ ನೋಡಿ ಈ ರೀತಿಯಾಗಿ. ಮತ್ತು ಹಾಗೂ ಅದಕ್ಕೆ ನಾವು ಒಂದು ಸ್ವಲ್ಪ ಒಂದು ಸಣ್ಣದಾಗಿ ಕಾಯಿ ತುರಿಯನ್ನು ಸ್ವಲ್ಪ ಒಂದು 4 ಸ್ಪೂನ್ ಆಗುವಷ್ಟು ಕಾಯಿ ತುರಿಸನ್ನು ಹಾಕ್ಕೊಂಡಿದ್ದೀನಿ. ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಕಾಯಿ ತುರಿ ಹಾಕ್ಕೊಳ್ಳಿ, ಚೆನ್ನಾಗಿ ಟೇಸ್ಟ್ ಆಗುತ್ತೆ. ಮತ್ತು ತುಂಬಾ ಫ್ರೈ ಮಾಡೋಕ್ಕೆ ಹೋಗಬೇಡಿ. ಯಾವುದೇ ಪಲ್ಯ ಆದರೂ ಕೂಡ ತುಂಬ ಫ್ರೈ ಮಾಡಿದರೆ ಅದು ಚೆನ್ನಾಗಿ ಬರಲ್ಲ ಮತ್ತು ಹೆಲ್ತಿಗೂ ಕೂಡ ಒಳ್ಳೆಯದಲ್ಲ. ಸ್ವಲ್ಪ ಹಸಿ ಹಸಿಯಾಗಿರೋದಾಗಲೇ ತಿಂದ್ರೇ ತುಂಬ ಒಳ್ಳೆಯದು. ಅವ್ರಿಗೆ ತಿನ್ನೋಕ್ಕಾಗಲ್ಲ, ಆದ್ರೂ ಕೂಡ ಅದನ್ನು ಹಾಗೆ ತಿಂದರೆ ತುಂಬ ಒಳ್ಳೆಯದು. ಹಾಗೆ ಅದಕ್ಕೆ ಒಂದು ಸ್ವಲ್ಪ ಒಂದು 1/4 ಸ್ಪೂನ್ ಆಗುವಷ್ಟು ಉಪ್ಪನ್ನು ಹಾಕಿ, ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ. ಹಾಗೆ ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿ ಮೆಂತ್ಯ ಸೊಪ್ಪು ಹೇಗೆ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ ಮೊದಲನೇದಾಗಿ. ನೋಡಿ ಈ ರೀತಿಯಾಗಿ ಫ್ರೈ ಆಗಿದೆ. ತುಂಬ ಬೇಯಿಸೋಕ್ಕೆ ಹೋಗಿಲ್ಲ ನಾನು. ಮೆಂತ್ಯ ಸೊಪ್ಪನ್ನು ನಾನು ಈ ರೀತಿಯಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡಿ ನೋಡಿ. ಹಾಕಬೇಕಾದ್ರೆ ಎಷ್ಟು ಜಾಸ್ತಿಯಾಗಿ ಕಾಣಿಸುತ್ತೆ, ಆದರೆ ಒಂದು ಆ ಉಬಿ ಕಾವಿಗೆ ಏನೂ ಇರೋದಿಲ್ಲ ನೋಡಿ, ಅಷ್ಟು ಮೆಂತ್ಯ ಸಾಫ್ಟಾಗಿಬಿಡುತ್ತೆ ನೋಡಿ. ಈ ರೀತಿಯಾಗಿ ಅದನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ. ಮಿಕ್ಸ್ ಮಾಡಿದಾಗ ಈ ರೀತಿ ಆಗುತ್ತೆ. ತುಂಬ ಬೇಯಿಸೋಕ್ಕೆ ಹೋಗಬೇಡಿ ಮತ್ತು ನೀರು ಕೂಡ ಹಾಕೋಕ್ಕೆ ಹೋಗಬೇಡಿ. ನಾವೇನು ಪಚ್ಚೆಸರು ಬೇಳೆನ ನಾವು ಬೇಯಿಸ್ಕೊಂಡಿರ್ತೀವಲ್ವ ಅದರ ನೀರನ್ನು ಸ್ವಲ್ಪ ಹಾಕಿ ಅದು ಟೇಸ್ಟ್ ಕೊಡುತ್ತೆ. ಮತ್ತು ಪಚ್ಚೆಸರು ಬೇಳೆ ಕೂಡ ತುಂಬ ಹೆಲ್ತಿಗೂ ಕೂಡ ತುಂಬ ಒಳ್ಳೆಯದದು, ಪ್ರೋಟೀನ್ ಇರುವಂಥದ್ದು.
ನೋಡಿ, ಈ ರೀತಿಯಾಗಿ ಸ್ವಲ್ಪ ಅದು ಅಂದರೆ ಈ ಮೆಂತ್ಯ ಸೊಪ್ಪಿನ ಬಣ್ಣ ಚೇಂಜ್ ಆಗ್ತಿದೆ ಅಂತ ಹೇಳಿದಾಗ ನಾವು ಅದನ್ನು ಚೆನ್ನಾಗಿ ಬೆಂದಿದೆ ಅಂತ ಅರ್ಥ, ಅಂದರೆ ಮೀಡಿಯಮ್ ಆಗಿ ಬೆಂದಿದೆ ಅಂತ ಅರ್ಥ. ತುಂಬ ಇದು ಮಾಡಿದ್ರೆ ಚೆನ್ನಾಗಿ ಬರಲ್ಲ ಅದು. ನೋಡಿ, ಹಾಗೆ ಅದಕ್ಕೆ ನಾನೀಗ ಅದ್ರ ಪಕ್ಕದಲ್ಲೇ ನಾನು ಮೂಲಂಗಿ ಸೊಪ್ಪನ್ನು ಇದು ಮೂಲಂಗಿ ಸೊಪ್ಪಿನ ಪಲ್ಯನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಿದ್ದೀನಿ. ಅದಕ್ಕೂ ಕೂಡ ಹಾಗೆ, ಅದಕ್ಕೇನಿಲ್ಲ, ಡೈರೆಕ್ಟಾಗಿ ಎಲ್ಲದನ್ನು ಕಟ್ ಮಾಡಿಬಿಟ್ಟು ತುಂಬಿ ಇಟ್ಟರೆ ಆಯಿತು. ಮೂಲಂಗಿಯನ್ನು ಚೆನ್ನಾಗಿ ಕಟ್ ಮಾಡ್ಕೊಳ್ಬೇಕು. ಒಂದು ಈರುಳ್ಳಿ, ಅರಿಶಿನ ಪುಡಿ ಹಾಗೂ ಒಂದು ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಕಹಿ ಬೇಡ ಅನ್ನೋರಿಗೆ ಒಂದು ಸ್ವಲ್ಪ ಇದು ಬೆಲ್ಲ ಹಾಕ್ಕೊಳ್ಳಿದ್ರೆ ಹಾಕೋಬೋದು. ಹಾಗೆ ಅದಕ್ಕೆ ಅದೇ ಕಾಯಿ ತುರಿನ ಹಾಕ್ಕೊಳ್ಬೇಕು ಸ್ವಲ್ಪ. ಎಲ್ಲದನ್ನು ಹಾಕಿಬಿಟ್ಟು ತುಂಬಿಟ್ಟು ಹಾಗೆ ಇಟ್ಟರೆ ಚೆನ್ನಾಗಿ ಬರುತ್ತೆ. ಒಂದೆರಡು ಹಸಿಮೆಣಸನ್ನು ಹಾಕಿ ಅದಕ್ಕೆ ಮೂಲಂಗಿ ಸೊಪ್ಪಿಗೆ. ನೋಡಿ, ಈ ರೀತಿಯಾಗಿ ಈ ಕಡೆ ಮೆಂತ್ಯ ಸೊಪ್ಪನ್ನು ಕೂಡ ಹಾಕ್ತಾಯಿದ್ದೆ, ಈ ಕಡೆ ಮೂಲಂಗಿ ಸೊಪ್ಪನ್ನು ಕೂಡ ಎರಡು ಮಾಡ್ತಾಯಿದ್ದೀನಿ. ನೋಡಿ, ಹಾಗೆ ಮೆಂತ್ಯ ಸೊಪ್ಪಿಗೆ ನಾವೇನು ಪಚ್ಚ ಹಸಿರು ಬೇಳೆನ ಕುಕ್ಕರಿಗೆ ವಿಷಲ್ ಮಾಡ್ಕೊಂಡಿರ್ತೀವಲ್ವ, ಅದನ್ನು ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಅದನ್ನು ಕಲಿಸ್ಬಿಟ್ಟು ಫ್ರೈ ಮಾಡ್ತಾಯಿದ್ದೆ. ತುಂಬ ಏನು ಫ್ರೈ ಮಾಡಬೇಕಂತಿಲ್ಲ, ಆಲ್ರೆಡಿ ಬೆಂದಿರುತ್ತಲ್ವ, ಸ್ವಲ್ಪ ಅದು ತಗೊಳ್ಳೋ ಉಪ್ಪೆಲ್ಲ ತಗೊಳ್ಳೋ ತನಕ ಅಷ್ಟೇ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಈ ರೀತಿಯಾಗಿ ಪಲ್ಯನ ತಿಂತಾ ಇರಬೇಕು, ಹೆಲ್ತಿಗೂ ಕೂಡ ತುಂಬ ಒಳ್ಳೆಯದು. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ಈ ರೀತಿಯಾಗಿ ಮೆಂತ್ಯ ಸೊಪ್ಪು ಕೂಡ ಆಗಿದೆ, ಮೂಲಂಗಿ ಸೊಪ್ಪು ಕೂಡ ಪಲ್ಯ ಆಗ್ತಾಯಿದೆ. ನೋಡಿ, ಅದು ಕೂಡ ಆಗಿದೆ ಇವಾಗ ಅಷ್ಟೇ. ನೀರು ಹಾಕಬೇಕಂತ ಇಲ್ಲ, ಯಾಕಂದ್ರೆ ನೀರು ಹಾಕಿದ್ರೆ ಚೆನ್ನಾಗಿ ಟೇಸ್ಟ್ ಬರಲ್ಲ ಅಂತ ಮೊದಲೇ ಹೇಳಿದ್ದೀನಿ. ನೀರು ಹಾಕಬೇಡಿ, ಅದು ಆಟೋಮೆಟಿಕ್ಕಾಗಿ ನೀರು ಬಿಟ್ಕೊಳ್ಳುತ್ತೆ. ನೋಡಿ, ಎಷ್ಟು ಚೆನ್ನಾಗಾಗಿದೆ ಅಲ್ವಾ. Thank you.